Welcome to Vajreshwari. Vajreshwari ಎಲ್ಲಿದೆಯಪ್ಪ ಅಂದರೆ ಮಹಾರಾಷ್ಟ್ರ ಸ್ಟೇಟಲ್ಲಿದೆ. ಸೊ ಮುಂಬೈಯಿಂದ 70 ಕಿಲೋಮೀಟ್ರ್ ದೂರದಲ್ಲಿ ವಜ್ರೇಶ್ವರಿ ಇದೆ. ಇಲ್ಲಿ ವಿಶೇಷ ಏನಂತ ಅಂದರೆ ಬಿಸಿನೀರು ಕೊಳಗಳಿದೆ, ಅದೇ ಇಲ್ಲಿ ಫೇಮಸ್. ಸೊ ಇಲ್ಲಿ ಬರಬೇಕು ಅಂದರೆ ಮುಂಬೈಯಿಂದ ಲೋಕಲ್ ಟ್ರೈನ್ ಹಿಡಿದು ಸೀದಾ ನೀವು ವಿರಾರಿ ಬರಬೇಕಾಗ್ತದೆ. ವಿರಾರಿಂದ ST bus ಅಂದರೆ KRTC bus ಹೇಗಿದೆ ನಮ್ಮಲ್ಲಿ, ಅದೇ ಥರ ST bus ಇದೆ. 35 ರೂಪಾಯಿ ಚಾರ್ಜ್ ತಗೊಳ್ತಾರೆ ವಿರಾರಿಂದ ಈ ಜಾಗಕ್ಕೆ ಬರೋಕ್ಕೆ. ಸೊ ಇಲ್ಲಿ ನೀವು ಬಂದು ಸ್ಟೇ ಮಾಡ್ಬೋದು. 400ರಿಂದ 500 ರೂಪಾಯಿ ರೂಮ್ಗಳು ಸಿಗ್ತದೆ ಮತ್ತು ಊಟ ಸಹ ಫ್ರೀಯಾಗಿ ಸಿಗ್ತದೆ. ಮೂರು ದೇವಸ್ಥಾನ ಇದೆ ಅಕ್ಕಪಕ್ಕದಲ್ಲಿ, ಮೂರು ದೇವಸ್ಥಾನಕ್ಕೂ ವಿಸಿಟ್ ಮಾಡ್ಬೋದು. ಮತ್ತು ಇಲ್ಲಿ ಒಂದು ಐದಾರು ಇಲ್ಲಿ ನೋಡ್ತಾ ಇದ್ದಾರಲ್ಲ, ಕೊಳಗಳಿದೆ, ಬಿಸಿನೀರು ಕೊಳಗಳು. ಒಂದು ಮೀಡಿಯಮ್ಮು, ಒಂದು ಜಾಸ್ತಿ, ಒಂದು ಕೈಯಕ್ಕಾಗಲ್ಲ ಅಷ್ಟು ಬಿಸಿನೀರು ಸುಡ್ತಾ ಇರ್ತದೆ. ತುಂಬ ಚೆನ್ನಾಗಿದೆ. ಈ ಥರ ಒಂದು ನಮ್ಮ ಇಂಡ್ಯಾದಲ್ಲಿ ನಾನು ಎಲ್ಲೂ ಸಹ ನೋಡಿಲ್ಲ. ಇದು ಮಹಾರಾಷ್ಟ್ರ ವಜ್ರೇಶ್ವರಿಲಿ ಮಾತ್ರ ಇದೆ. ನಾವು ತುಂಬ ವರ್ಷದಿಂದ ಇಲ್ಲಿಗೆ ಹೋಗ್ತಾ ಇದ್ದೀವಿ, ಚಿಕ್ಕ ಹುಡುಗರಿಂದಲೂ ಸಹ. ಸೊ ಮೊನ್ನೆ ನಾವು ಯಾವಾಗಿದು 16/9/2024ರಲ್ಲಿ ಇಲ್ಲಿ ವಜ್ರೇಶ್ವರಿಗೆ ವಿಸಿಟ್ ಮಾಡಿದ್ದೆ. ಸೊ ಹಂಗಾಗಿ ತುಂಬ ಚೆನ್ನಾಗಿದೆ. ಯಾರೆಲ್ಲ ಮುಂಬೈ ಬಂದರೆ, ಸೊ ಮುಂಬೈಯಿಂದ ಏನು ಜಾಸ್ತಿ ದೂರ ಇಲ್ಲ, 70 ಕಿಲೋಮೀಟ್ರ್, ಒಂದು ದಿನದಲ್ಲಿ ಹೋಗಿ ಬರ್ಬೋದು.
ಬಿಸಿನೀರು ಕೊಳಗಳು ಮುಂದೆ ಕಾಣಿಸ್ತಾ ಇರೋದು
ಮತ್ತು ಯಾರೇ ಮುಂಬೈ ಬರ್ತೀನಿ ಅಂತಂದರೆ ಕ್ಯಾಶ್ ತಗೊಂಬನ್ನಿ, ಕ್ಯಾಶ್ ತರಬೇಕು.
ವಜ್ರೇಶ್ವರಿ.
ಇಲ್ಲಿ ಗೂಗಲ್ ಪೇ, ಫೋನ್ಪೇ ಯಾವುದು ಸಹ ವರ್ಕ್ ಆಗಲ್ಲ. ಎಲ್ಲೋದ್ರೂ ಸಹ ನೀವು ಕ್ಯಾಶ್ ಕೇಳ್ತಾರೆ. ಎಲ್ಲೋ ರೇರ್ ಫೋನ್ಪೇ, ಗೂಗಲ್ ಪೇ, 100ಕ್ಕೆ 2% ಅಷ್ಟೇ. ಸೊ ಹಂಗಾಗಿ ನೀವು ಕ್ಯಾಶ್ ತರೋದು ತುಂಬ ಒಳ್ಳೆಯದು. ಇಲ್ಲೇನು ಅಂಥದ್ದೇನು ಯಾವುದೇ ಥರ ಕಾಸ್ಟ್ಲಿ ಏನಿಲ್ಲ.
ನಡ್ರಿ.
ತುಂಬ ಚೆನ್ನಾಗಿದೆ, ವಿಸಿಟ್ ಮಾಡಿ. ಇದು ನೋಡ್ತಾ ಇದ್ದಾರೆ, ಇದು ಸ್ವಾಮಿ ನಿತ್ಯಾನಂದ ಸ್ವಾಮಿ. ಮಂಗಳೂರವರು ಒಬ್ಬರು ಸ್ವಾಮೀಜಿ ಬಂದು ಇಲ್ಲಿ ಉತ್ಮಾತ ಆಗಿದ್ರು. ಸೊ ಹೆಂಗೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಆ ಥರ ಇದ್ದಾರೆ, ಸೇಮ್ ಅದೇ ಥರ ಇವರು ಸಹ ನಿತ್ಯಾನಂದ ಸ್ವಾಮಿಯವರು. ಇಲ್ಲೇ ದೇವಸ್ಥಾನ ಕಟ್ಟಿದ್ದಾರೆ. ಮತ್ತು ಇಲ್ಲಿ ನೋಡಿ, ಇಲ್ಲೂ ಸಹ ಒಂದು ಬಿಸಿನೀರು ಕೊಳಗಳಿದೆ. ಒಂದು ಮೂರು ಜಾಗದಲ್ಲಿ ದೇವಸ್ಥಾನ ಹತ್ರನೇ ಇವು ಬಿಸಿನೀರು ಕೊಳಗಳಿದೆ. ಇದೊಂದು ಜಾಗ, ಇದು ನದಿ ಒಳಗಡೆ ಇರುವಂಥ ಬಿಸಿನೀರು ಕೊಳಗಳು. ತುಂಬಾ ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ. ಮತ್ತೆ ನಮ್ಮ ಚಾನಲ್ Amarnath tourist broಗೆ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ರೆ ಅಥವಾ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ಪೇಜ್ ಫಾಲೋ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋಗೆ ಜೊತೆಗೆ, ನೆಕ್ಸ್ಟ್ ವಿಡಿಯೋ ಜೊತೆಗೆ ಬರ್ತೀನಿ.
ಮನೋ, ಅಲ್ಲಿ ಬಿಸಿನೀರ ಸ್ನಾನ ಮಾಡ್ಕೊಂಡ್ರಾ?
ಅಲ್ಲಿವರೆಗೂ ಬಾಯ್ ಬಾಯ್.
ಮಾಡ್ಕೊಳ್ಳಿರಿ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಅಲ್ಲಿ ಎಡ್ಕಲ್ಲ ನೀರು ಬಿಡಿ ನಿಮ್ಗೆ.
ಸೊ ಮುಂದಿನ ವಿಡಿಯೋ ಕಾಯ್ತಾ ಇರಿ, ಬೇರೆ ವಿಸಿಟ್ ಮಾಡ್ತೀನಿ ಅತಿ ಶೀಘ್ರದಲ್ಲಿ.
ಕಾಳು ಜಗ್ಗಲ್ಲ ಜಗ್ಗು. ನಡ್ರಿ ಹತ್ತು ಮೇಕೆ. ಮೇಕತ್ರ.
ನೋಡಿ, ಇದ್ರೊಳಗಡೆ ಬಿಸಿನೀರು ಇರೋದು ಮನು. ಬಿಸಿನೀರು ಒಳಗಡೆ ಐತೆ ನೋಡು.
ಚೆನ್ನಾಗಿಲ್ಲ.
ಚೆನ್ನಾಗ ಯಾಕೆ ಚೆನ್ನಾಗಿಲ್ಲ? ಅಲ್ಲಿ ಕೈ ಅಡ್ಕಲ್ಲ ನೀರು. ಅಲ್ಲಿ ನಡ್ರಿ, ಅಲ್ಲಿ ಖಾಲಿ ಅದೇ.
ಎಲ್ಲಿ?
ಅಲ್ಲಿ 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 ತಾಂಬ ಜಗ್ ತಾಂಬ. ಕಳಿಸಿ ಬಿಸಿನೀರಲ್ಲಿ. ಇಲ್ಲಿ ಕಳ್ರ ಜಗ್ ತಾಂಡೆ ಹತ್ಬಿಟ್ಟು ಈಕೋ ಹತ್ರಿ ಬೇಗ. ಕಳಿ. ಎಷ್ಟೋ ಬಿಸಿ ಅವ? ಉಯ್ ಉಯ್ ಕಳೆ. ಜಾಸ್ತಿ ಬಿಸಿ ಅವ? ಬಿಸಿ ಜಾಸ್ತಿ ಅವ? ಉಯ್ಕೊಳ್ಳಿ ನೀರ, ಬಿಸಿನೀರದು.
ಸುಮ್ಮನೆ ಇರಪ್ಪ.
ಬಿಸಿನೀರು ಕೊಳಗಳು ಇವೆಲ್ಲ. ಬಿಸಿನೀರಿದೆ ನೋಡಿ ಇದ್ರಲ್ಲೆಲ್ಲ, ಪಕ್ಕದಲ್ಲಿ ತಣ್ಣೀರು. ಇಲ್ಲೊಂದು ಬಿಸಿನೀರು ಕೊಳ, ಮತ್ತೆ ಇಲ್ಲೊಂದು, ಮತ್ತೆ ಇಲ್ಲೊಂದು. ಜಾಸ್ತಿ ಬಿಸಿ ಅವ? ನೋಡಿ, ಇದೆಲ್ಲ ತಣ್ಣೀರು, ಇಲ್ಲಿ ಬಿಸಿನೀರು.